ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಸಂಶೋಧನೆಗಳು ಮತ್ತು ಸಂಶೋಧಕರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈಗ ಪ್ರಥಮ ಸಂಶೋಧನೆಯಾಗಿ ರೇಡಿಯೋವನ್ನು ಕಂಡುಹಿಡಿದವರು ಮಾರ್ಕೋನಿ. ಮಾರ್ಕೋನಿ ಏನಿದ್ದಾರೆ ಇವರು ರೇಡಿಯೋವನ್ನು ಕಂಡುಹಿಡಿತಾರೆ. ಇಲ್ಲಿ ದೂರದರ್ಶನ ಅಂದರೆ ಟಿವಿ ಅಂತ ಏನು ಹೇಳಿ ಉಪಯೋಗಿಸ್ತೀವಿ, ಆ ಟಿವಿಯನ್ನು ಕಂಡುಹಿಡಿದವರು John Logie Baird. John Logie Baird ಅವರು ಟಿವಿಯನ್ನು ಕಂಡುಹಿಡಿತಾರೆ. ಇನ್ನು ದೂರವಾಣಿ ಅಂದರೆ ಟೆಲಿಫೋನ್ ಇದೆ, ಈ ಟೆಲಿಫೋನನ್ನು ಕಂಡುಹಿಡಿದವರು Alexander Graham Bell. Alexander Graham Bell ಅವರಿಂದ ದೂರವಾಣಿ ಕಂಡುಹಿಡಿಯಲ್ಪಟ್ಟುತ್ತೆ. ಇನ್ನು ದೂರದರ್ಶಕ, ದೂರದ ವಸ್ತುಗಳನ್ನು, ಆಕಾಶಕಾಯಗಳನ್ನು ವೀಕ್ಷಣೆ ಮಾಡೋದಕ್ಕೆ ಸಂಬಂಧಪಟ್ಟಂಥ ದೂರದರ್ಶಕ ಯಂತ್ರವನ್ನು ಕಂಡುಹಿಡಿದವರು ಗೆಲಿಲಿಯೋ ಗಲೀಲಿ ಅನ್ನೋರು ದೂರದರ್ಶಕ ಯಂತ್ರವನ್ನು ಕಂಡುಹಿಡಿತಾರೆ. ಇನ್ನು ಗಣಕಯಂತ್ರ, ಗಣಕಯಂತ್ರ ಅಂದರೆ ನಾವು ಕನ್ನಡದಲ್ಲಿ ಗಣಕಯಂತ್ರ ಅಂತ ಕರಿತೇವೆ, ಅಂದರೆ ಕಂಪ್ಯೂಟರನ್ನು ಕಂಡುಹಿಡಿದವರು ಚಾರ್ಲ್ಸ್ ಬ್ಯಾಬೇಜ್. ಚಾರ್ಲ್ಸ್ ಬ್ಯಾಬೇಜ್ ಅನ್ನೋರು ಗಣಕಯಂತ್ರವನ್ನು ಅಥವಾ ಕಂಪ್ಯೂಟರನ್ನು ಕಂಡುಹಿಡಿತಾರೆ. ಇನ್ನು ಪೆನ್ಸಿಲಿನ್ ಅಂದರೆ ಜೀವ ನಿರೋಧಕ ಔಷಧ, ಎಲ್ಲ ಪೆನ್ಸಿಲಿನ್ ಇಂಜೆಕ್ಷನನ್ನು ತಗೋತೀವಲ್ಲ, ಆ ಒಂದು ಜೀವ ನಿರೋಧಕ ಔಷಧವನ್ನು ಕಂಡುಹಿಡಿದವರು ಅಲೆಕ್ಸಾಂಡರ್ ಫ್ಲೆಮಿಂಗ್. ಅಲೆಕ್ಸಾಂಡರ್ ಫ್ಲೆಮಿಂಗರಿಂದ ಪೆನ್ಸಿಲಿನ್ ಒಂದು ಔಷಧಿ ಸಂಶೋಧನೆ ಆಗ್ತದೆ. ಇನ್ನು ಜಂಗಮವಾಣಿ, ಜಂಗಮವಾಣಿ ಅಂದರೆ ಮೊಬೈಲನ್ನು ಕಂಡುಹಿಡಿದವರು ಮಾರ್ಟಿನ್ ಕೂಪರ್. ಮಾರ್ಟಿನ್ ಕೂಪರ್ ಏನಿದ್ದಾರೆ ಅವರು ಈ ಒಂದು ಜಂಗಮವಾಣಿಯನ್ನು, ಮೊಬೈಲನ್ನು ಕಂಡುಹಿಡಿತಾರೆ. ಇನ್ನು ಬೈಸಿಕಲ್, ಸೈಕಲ್ ಏನಿದೆ ಆ ಸೈಕಲನ್ನು ಕಂಡುಹಿಡಿದವರು ಮ್ಯಾಕ್ಮಿಲ್ಲನ್. ಮ್ಯಾಕ್ಮಿಲ್ಲನ್ ಅನ್ನುವಂಥ ವಿಜ್ಞಾನಿಯಿಂದ ಬೈಸಿಕಲ್ ಕಂಡುಹಿಡಿಯಲ್ಪಡುತ್ತೆ. ಇನ್ನು ಪಾಶ್ಚರೀಕರಣ ವಿಧಾನ ಮತ್ತು ಹುಚ್ಚು ನಾಯಿಯ ಕಡಿತಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ನಮ್ಮ ಲೂಯಿ ಪಾಶ್ಚರ್. ಪಾಶ್ಚರೀಕರಣ ವಿಧಾನವನ್ನು ತಿಳಿಸ್ಕೊಡ್ತಾರೆ, ಜೊತೆಗೆ ಹುಚ್ಚು ನಾಯಿಯ ಕಡಿತಕ್ಕೆ ಲಸಿಕೆಯನ್ನು ಕಂಡುಹಿಡಿತಾರೆ ಲೂಯಿ ಪಾಶ್ಚರ್. ಇನ್ನು ವಿಮಾನವನ್ನು ಕಂಡುಹಿಡಿದವರು ರೈಟ್ ಸಹೋದರರು. ರೈಟ್ ಸಹೋದರರು ಏನಿದ್ದಾರೆ ಅವರು ವಿಮಾನವನ್ನು ಕಂಡುಹಿಡಿತಾರೆ. ಇನ್ನು ಸೂಕ್ಷ್ಮದರ್ಶಕ ಯಂತ್ರ, ಮೈಕ್ರೋಸ್ಕೋಪ್ ಅಂತ ಏನು ಕರೀತೇವೆ, ಆ ಸೂಕ್ಷ್ಮಾಣು ಜೀವಿಗಳನ್ನು ನೋಡಲು ಬಳಸುವಂಥ ಈ ಸೂಕ್ಷ್ಮದರ್ಶಕ ಯಂತ್ರವನ್ನು ಲೆವೆನ್ ಹಾಕ್ ಅನ್ನುವಂಥ ವಿಜ್ಞಾನಿ ಕಂಡುಹಿಡಿತಾನೆ. ಇನ್ನು ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಎಡ್ವರ್ಡ್ ಜೆನ್ನರ್. ಎಡ್ವರ್ಡ್ ಜೆನ್ನರ್ ಅನ್ನುವಂಥ ವಿಜ್ಞಾನಿ ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿತಾರೆ. ಇನ್ನು ನಾವು ಎಕ್ಸ್ರೇಯನ್ನು ನೋಡ್ತಾ ಹೋಗೋದಾದರೆ ಎಕ್ಸ್ರೇಯನ್ನು ಕಂಡುಹಿಡಿದವರು ನಮ್ಮ ರಾಂಟಜನ್ ಅನ್ನುವಂಥ ವಿಜ್ಞಾನಿ ಏನಿದ್ದಾರೆ ಅವರು ಎಕ್ಸ್ರೇಯನ್ನು ಕಂಡುಹಿಡಿತಾರೆ. ಇನ್ನು ವಿದ್ಯುತ್ ಬಲ್ಬನ್ನು ಕಂಡುಹಿಡಿದವರು Thomas Alva Edison. Thomas Alva Edison ಅವರು ವಿದ್ಯುತ್ ಬಲ್ಬನ್ನು ಕಂಡುಹಿಡಿತಾರೆ. ಇನ್ನು ರಕ್ತ ಪರಿಚಲನೆಯ ಬಗ್ಗೆ ಹೇಳಿದವರು ವಿಲಿಯಂ ಹಾರ್ವೆ. ವಿಲಿಯಂ ಹಾರ್ವೆ ಅವರು ರಕ್ತ ಪರಿಚಲನೆಯ ಬಗ್ಗೆ ಹೇಳ್ತಾರೆ. ಇನ್ನು ನಮ್ಮ ಅಣುಗಳಲ್ಲಿ ಬರುವಂಥ ಪ್ರೋಟಾನ್ ಬಗ್ಗೆ, ಕಣಗಳಲ್ಲಿ ಬರುವಂಥ ಪ್ರೋಟಾನ್, ನ್ಯೂಟ್ರಾನ್ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ, ಪ್ರೋಟಾನ್ ಕಣವನ್ನು ಕಂಡುಹಿಡಿದವರು ರುದರ್ಫೋರ್ಡ್ ಅನ್ನುವಂಥ ವಿಜ್ಞಾನಿ ಪ್ರೋಟಾನ್ ಕಣವನ್ನು ಕಂಡುಹಿಡಿತಾರೆ. ಇನ್ನು ನ್ಯೂಟ್ರಾನನ್ನು ಜೇಮ್ಸ್ ಚಾಡ್ವಿಕ್ ಅನ್ನುವಂಥ ವಿಜ್ಞಾನಿ ಕಂಡುಹಿಡಿತಾರೆ. ಇನ್ನು ಎಲೆಕ್ಟ್ರಾನ್ ಅನ್ನುವಂಥ ಕಣವನ್ನು ಕಂಡುಹಿಡಿದವರು ಜೆ.ಜೆ. ಥಾಮ್ಸನ್ ಅವರು ಕಂಡುಹಿಡಿತಾರೆ. ಇನ್ನು ಹೆಲಿಕಾಪ್ಟರನ್ನು ಕಂಡುಹಿಡಿದವರು ಈಗೋರ್ ಸಿಕೋರ್ಸ್ಕಿ ಅಂತ ಹೇಳಿ ಈಗೋರ್ ಸಿಕೋರ್ಸ್ಕಿ ಅವರು ಕಂಡುಹಿಡಿತಾರೆ. ಇನ್ನು ಟ್ರಾನ್ಸಿಸ್ಟರನ್ನು ಕಂಡುಹಿಡಿದವರು ವಾಲ್ಟರ್ ಬ್ರಟೈನ್ ಮತ್ತು ವಿಲಿಯಂ ಶಾಕ್ಲೆ ಮತ್ತು ಜಾನ್ ಬಾರ್ಡಿನ್ ಅನ್ನೋರು ಟ್ರಾನ್ಸಿಸ್ಟರ್ನ ಕಂಡುಹಿಡಿತಾರೆ. ಇನ್ನು ಸಬ್ಮೆರಿನನ್ನು ಕಂಡುಹಿಡಿದವರು ಡೇವಿಡ್ ಬುಷ್ನೆಲ್ ಅವರಿಂದ ಸಬ್ಮೆರಿನ್ ಕಂಡುಹಿಡಿಯಲ್ಪಡುತ್ತೆ. ಇನ್ನು ಸ್ಟೆಥೋಸ್ಕೋಪನ್ನು ರೆನೆ ಲೆನಾಕ್ ಅನ್ನುವಂಥ ವಿಜ್ಞಾನಿ ಕಂಡುಹಿಡಿತಾರೆ. ಇನ್ನು ಆವರ್ತ ಕೋಷ್ಟಕ ಏನು ಪೀರಿಯಾಡಿಕ್ ಟೇಬಲ್ ಇದೆ, ಈ ಆವರ್ತ ಕೋಷ್ಟಕವನ್ನು ಕಂಡುಹಿಡಿದವರು ಮೆಂಡೆಲಿವ್ ಅನ್ನುವಂಥ ವಿಜ್ಞಾನಿ ಈ ಆವರ್ತ ಕೋಷ್ಟಕವನ್ನು ಕಂಡುಹಿಡಿತಾರೆ. ಇನ್ನು ಜಲಜನಕದ ಬಾಂಬನ್ನು ಕಂಡುಹಿಡಿದವರು ಎಡ್ವರ್ಡ್ ಟೇಲರ್. ಎಡ್ವರ್ಡ್ ಟೇಲರಿನಿಂದ ಈ ಒಂದು ಜಲಜನಕದ ಬಾಂಬ್ ಕಂಡುಹಿಡಿಯಲ್ಪಡುತ್ತೆ. ಇನ್ನು ಹೃದಯದ ಕಸಿಯನ್ನು ಹೇಗೆ ಮಾಡಬೇಕು, ಹೃದಯದ ಕಸಿಯ ಮಾಡುವ ವಿಧಾನ ಹೇಗೆ ಅನ್ನುವಂಥದ್ದನ್ನು ಕ್ರಿಶ್ಚಿಯನ್ ಬರ್ನಾಡ್ ಅವರು ಹೇಳ್ತಾರೆ, ಅದನ್ನು ಕಂಡುಹಿಡಿತಾರೆ. ಇನ್ನು ಜೀವಕೋಶಗಳು ಅಂದರೆ ಎಲ್ಲ ಜೀವಿಗಳ ದೇಹವು ಜೀವಕೋಶದಿಂದ ಮಾಡಲ್ಪಟ್ಟಿದೆ ಅನ್ನುವಂಥ ವಿಷಯವನ್ನು ರಾಬರ್ಟ್ ಹುಕ್ ಅವರು ಹೇಳ್ತಾರೆ. ಇನ್ನು ಡೈನಮೋವನ್ನು ಕಂಡುಹಿಡಿದವರು ಮೈಕಲ್ ಫ್ಯಾರಡೆ. ಮೈಕಲ್ ಫ್ಯಾರಡೆ ಅವರಿಂದ ಡೈನಮೋ ಕಂಡುಹಿಡಿಯಲ್ಪಡುತ್ತೆ. ಇನ್ನು ಮುದ್ರಣ ಯಂತ್ರವನ್ನು ಕಂಡುಹಿಡಿದವರು ಗುಟನ್ಬರ್ಗ್ ಅನ್ನುವಂಥ ವಿಜ್ಞಾನಿ ಮುದ್ರಣ ಯಂತ್ರವನ್ನು ಕಂಡುಹಿಡಿತಾನೆ. ಇದಿಷ್ಟು ಪ್ರಮುಖ ಸಂಶೋಧನೆಗಳು ಮತ್ತು ಸಂಶೋಧಕರಾಗಿದ್ದಾರೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.